ಇದು ಬೇಲಿಯೇ ಎದ್ದು ಹೊಲ ಮೇದಂತ ಕತೆ ಇದು. ಬೆಂಗಳೂರಿನಲ್ಲಿ ಡ್ರಗ್ಸ್ ಮಾಫಿಯಾದಲ್ಲಿ ಪೊಲೀಸರೇ ಭಾಗಿಯಾಗಿದ್ದಾರೆ, ಪೊಲೀಸರೇ ಸಾಥ್ ಕೊಡ್ತಾ ಇದ್ದಾರೆ. ಟೈಡಾಲ್ ಮಾತ್ರೆ ಮಾರಾಟಕ್ಕೆ ಸಾಥ್ ನೀಡಿದ್ದವರು ಅಮಾನತಾಗಿದ್ದಾರೆ. ಈಗ ಇನ್ಸ್ಪೆಕ್ಟರ್ ಸೇರಿದಂತೆ 10 ಸಿಬ್ಬಂದಿಯ ಅಮಾನತು ಆಗಿದೆ. ಡ್ರಗ್ಸ್ ದಂಧೆಯನ್ನ ಮಟ್ಟ ಹಾಕಿ, ಕಡಿವಾಣ ಹಾಕಿ ಡ್ರಗ್ಸ್ ಜಾಲವನ್ನು ಭೇದಿಸಬೇಕಾಗಿದ್ದಂಥ ಪೊಲೀಸರೇ ಅದರ ಒಳಗೆ ಶಾಮೀಲಾಗಿದ್ದಾರೆ ಅನ್ನೋದು ಅಚ್ಚರಿಯ ವಿಷಯ ಆಯಿತು. ಚಾಮರಾಜಪೇಟೆ ಮತ್ತು ಜೆಜೆ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿ ಅಮಾನತಾಗಿದ್ದಾರೆ. ಅಮಾನತು ಮಾಡಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಆದೇಶವನ್ನು ಮಾಡಿದ್ದಾರೆ. ಡ್ರಗ್ಸ್ ದಂಧೆ ಬಗ್ಗೆ ವಿಸ್ತೃತವಾದ ವರದಿಯನ್ನ ನಾವು ಕೂಡ ಪ್ರಸಾರ ಮಾಡಿದ್ವಿ. ಇದೇ ಪ್ರಕರಣದ ಸಂಬಂಧ ಈಗ ಇನ್ಸ್ಪೆಕ್ಟರ್ ಸೇರಿ 10 ಸಿಬ್ಬಂದಿ ಅಮಾನತಾಗಿದ್ದಾರೆ. ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ ಸೇರಿ 10 ಜನ ಸಸ್ಪೆಂಡ್ ಆಗಿದ್ದಾರೆ. ಡ್ರಗ್ ಪೆಡ್ಲರ್ಗಳ ಜೊತೆ ಇವರು ಕೈ ಜೋಡಿಸಿದ್ರು, ನಂಟಸ್ತಿಕೆ ಬೆಳೆಸಿದ್ರು ಇವರು. ಕಳ್ಳ ಕಾಕಿ ಹೆಂಗ್ ಒಂದಾಗ್ಲಿಕ್ಕೆ ಸಾಧ್ಯ? ಹೌದು, ಇಲ್ಲಿ ಕಳ್ಳ ಮತ್ತು ಪೊಲೀಸರು ಒಂದಾಗಿದ್ರು, ನಂಟಸ್ತಿಕೆ ಬೆಳೆಸ್ಕೊಂಡಿದ್ರು. ಡ್ರಗ್ಸ್ ಸಾಗಾಟದ ವೇಳೆ ಇವರು ಸಹಾಯ ಮಾಡ್ತಾ ಇದ್ರು. ಚಾಮರಾಜಪೇಟೆ ಮತ್ತು ಜೆಜೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಡ್ರಗ್ಸ್ ಜಾಲ ಬಯಲಿಗೆ ಬಂದಿತ್ತು. ಡ್ರಗ್ಸ್ ಜಾಲವನ್ನು ಭೇದಿಸಿ ಮಟ್ಟ ಹಾಕಿ ಪೆಡ್ಲರ್ಗಳಿಗೆ ಎಡೆಮುರಿ ಕಟ್ಟಬೇಕಾಗಿದ್ದಂಥ ವ್ಯಕ್ತಿಗಳು ಪೊಲೀಸರು. ಅವರೇ ಕೈ ಜೋಡಿಸ್ಬಿಟ್ರೆ ಏನು ಕಥೆ ಇದು? ಕುರಿಗಳನ್ನು ಕಾಯ್ಲಿಕ್ಕೆ ತೋಳವನ್ನು ನೇಮಿಸಿದಂಗೆ ಆಗತ್ತೆ. ಕುರಿಗಳನ್ನು ಕಾಯ್ಲಿಕ್ಕೆ ತೋಳವನ್ನು ನೇಮಿಸಿದ್ರೆ ಕುರಿಗಳ ಸೇಫ್ ಆಗಿರುತ್ತ? ಹಾಗೆ ಜನರನ್ನ ಕಾಯ್ಲಿಕ್ಕೆ ಇಲ್ಲಿ ಇಂಥ ಕಳ್ಳ ಪೊಲೀಸರನ್ನ ನೇಮಕ ಮಾಡಿದ್ರೆ ಏನಾಗುತ್ತೆ? ಡ್ರಗ್ಸ್ ಪೆಡ್ಲರ್ಗಳ ಜೊತೆ ಸೇರಿಕೊಂಡು ಮಾಡಬಾರ್ದನ್ನು ಮಾಡಿ ಇದೀಗ ಅಮಾನತಾಗಿದ್ದಾರೆ. ಬರೀ ಅಮಾನತಾದ್ರೆ ಅಷ್ಟೇ ಸಾಕ? ಇಲ್ಲ, ಖಂಡಿತವಾಗೂ ಇವರ ವಿರುದ್ಧ ಕ್ರಮ ಆಗಬೇಕಾಗತ್ತೆ. ಅಮಾನತು ಮಾಡಿದ್ರೆ ಅದು ಕ್ರಮ ಅಲ್ಲ. ಇವರನ್ನು ಸಸ್ಪೆಂಡ್ ಮಾಡಿದ್ದೀವಿ ಅಂತ ಹೇಳಿ ಕೈ ತೊಳ್ಕೊಂಡ್ರೆ ಅದು ಕ್ರಮ ಅಲ್ಲ. ಅವರನ್ನು ಕೂಡ ಯಾವ ಠಾಣೆಯಲ್ಲಿ ಅಧಿಕಾರಿಗಳಾಗಿದ್ದರೋ ಅದೇ ಠಾಣೆಯಲ್ಲಿ ಅವರು ಕಂಬಿ ಎಣಿಸೋ ರೀತಿಯಲ್ಲಿ ಆಗಬೇಕು. ಟೈಡಲ್ ಮಾತ್ರ ಪೆಡ್ಲಿಂಗ್ ಕೇಸ ವಿಚಾರದಲ್ಲಿ ಆರೋಪಿಗಳ ಬಂಧನ ಆಗಿದೆ. ಅರೆಸ್ಟ್ ಆಗಿದ್ದು ಬೆಂಗಳೂರಿನ RR ನಗರ ಪೊಲೀಸರಿಂದ. ಆರೋಪಿಗಳನ್ನು ಬಂಧಿಸಿದಾಗ ಇದೆಲ್ಲವೂ ಕೂಡ ಬಯಲಿಗೆ ಬಂದಿದೆ. ಯಾರು ಆರೋಪಿಗಳು ಅಂತ ಹೇಳಿದ್ರೆ ಸಲ್ಮಾನ್ ಅಲಿಯಾಸ್ ಪಾಪ, ಮತ್ತೊಬ್ಬ ಸಲ್ಮಾನ್ ಅಲಿಯಾಸ್ ಪುಟಾಟ್.
ಇನ್ನೊಬ್ಬ ನಿಯಾಜ್, ನವಾಜ್, ರೇಷ್ಮಾ ಸೇರಿ ಒಟ್ಟು 6 ಆರೋಪಿಗಳನ್ನು ಬಂಧಿಸಿದ್ರು ಪೊಲೀಸರು. ಬಂಧಿತರಿಂದ 4 ಲಕ್ಷ ರೂಪಾಯಿ ನಗದು, 1,000 ಟೈಡಲ್ ಮಾತ್ರೆ, 1,000. ತನಿಖೆ ವೇಳೆ ಅವರೇ ಹೇಳ್ಕೊಂಡಿದ್ದಾರೆ, ಇಷ್ಟೊಂದು ರಾಜಾರೋಷವಾಗಿ ನೀವು ತನಿಖೆಯನ್ನು, ಈ ಟೈಡಲ್ ಮಾತ್ರೆಯನ್ನು ಸಾಗಿಸ್ತೀರಿ, ಹೆಂಗೆ ಸಾಧ್ಯ ಇದು, ಯಾರು ಇದಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಆ ಪೆಡ್ಲರ್ಗಳೇ ಹೇಳಿದ್ದಾರೆ, ನಮಗೆ ಸಪೋರ್ಟ್ ಮಾಡಿದ್ದು ಇಂಥ ಪೊಲೀಸರು ಅಂತ. ಇಂತಿಂಥ ಪೊಲೀಸರ ನೆರವಿನೊಂದಿಗೆ ನಾವು ಇದೆಲ್ಲವೂ ಕೂಡ ನಾವು ಸರಬರಾಜು ಮಾಡ್ತಾ ಇದ್ದೇವೆ, ಪೆಡ್ಲಿಂಗ್ ಮಾಡ್ತಾ ಇದ್ದೇವೆ ಅಂತ ಹೇಳಿ. ಆಗ ಪೊಲೀಸರ ಜೊತೆಗಿನ ಈ ಆರೋಪಿಗಳ ಸಂಪರ್ಕ ಬಯಲಾಗಿದೆ. ಟೈಡಲ್ ಮಾತ್ರ ಪೆಡ್ಲಿಂಗ್ ಮಾಡಲಿಕ್ಕೆ ಪೊಲೀಸರಿಗೆ ಹಣ ಕೊಡಲಾಗ್ತಾ ಇತ್ತು ಅನ್ನೋದು ಕೂಡ ಬಯಲಾಗಿದೆ. ಲಂಚ ತೆಗೆದುಕೊಂಡು ಇಂಥ ದರಿದ್ರ ಕೆಲಸಕ್ಕೆ ಸಾಥ್ ಕೊಡ್ತಾ ಇದ್ದಂಥ ಪೊಲೀಸರು ಈಗ ಸಸ್ಪೆಂಡ್ ಆಗಿದ್ದಾರೆ. ಎಷ್ಟು ಅಂತ ಹೇಳಿದ್ರೆ ನಿಮ್ಗೆ ಗಾಬರಿ ಆಗುತ್ತೆ. ಪ್ರತಿಯೊಬ್ಬರು ತಿಂಗಳಿಗೆ 1ರಿಂದ 1.5 ಲಕ್ಷ ಕೊಡ್ತಾ ಇದ್ರಂತೆ. 1ರಿಂದ 1.5 ಲಕ್ಷ ರೂಪಾಯಿ ಪ್ರತಿ ತಿಂಗಳು, ಎವ್ರಿ ಮಂತ್, EMI ಥರ 1ರಿಂದ 1.5 ಲಕ್ಷ ರೂಪಾಯಿ. ಹೀಗಾಗಿ ಚಾಮರಾಜಪೇಟೆ ಮತ್ತು JJ ನಗರದ ಪೊಲೀಸರು ಹಯಾಗಿದ್ದರು, ಖುಷಿಯಾಗಿದ್ದರು ಅವರು. ಯಾಕೆಂದರೆ 1-1.5 ಲಕ್ಷ ಬರ್ತಾ ಇದೆ ಒಬ್ಬರಿಂದ. 6 ಜನ ಅಂತ ಹೇಳಿದ್ರೆ 9 ಲಕ್ಷ ಆಯಿತು. 9 ಲಕ್ಷ ಸಂಬಳಕ್ಕಿಂತ ಗಿಂಬಳವೇ ಜಾಸ್ತಿ ಆಯಿತು. ಇಂಥ ಅನಿಷ್ಟ ಕೆಲಸಕ್ಕೆ ಅವರು ಕೈ ಜೋಡಿಸಿದ್ರು. ಈ ಬಗ್ಗೆ ಹೆಚ್ಚಿನ ತನಿಖೆಯನ್ನು ಮಾಡಬೇಕು ಅಂತ ಹೇಳಿ ಪಶ್ಚಿಮ ವಿಭಾಗದ DCP ಸೂಚನೆ ಕೊಟ್ಟಿದ್ದಾರೆ. ACP ಚಂದನ್ಗೆ ತನಿಖೆಯ ಜವಾಬ್ದಾರಿಯನ್ನು ವಹಿಸಿದ್ದಾರೆ DCP Girish. DCP ವರದಿ ಆಧರಿಸಿ ಇನ್ಸ್ಪೆಕ್ಟರ್ ಸೇರಿದಂತೆ ಒಟ್ಟು 10 ಜನರನ್ನು ಅಮಾನತುಗೊಳಿಸಲಾಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಗಮನಿಸ್ತಾ ಇದ್ದೀವಿ, ಈ ಡ್ರಗ್ ಪೆಡ್ಲಿಂಗ್ ಎಷ್ಟು ಅಪರಾಧವೋ ಅದಕ್ಕೆ ಸಾಥ್ ಕೊಡೋದು ಕೂಡ ಅಷ್ಟೇ ಅಪರಾಧ. ಕೇವಲ ಇವರನ್ನು ಸಸ್ಪೆಂಡ್ ಮಾಡಿದ್ರೆ ಸಾಕ? ಯಾವ ಠಾಣೆಯಲ್ಲಿ ಇವರು ಅಧಿಕಾರಿಗಳಾಗಿ ಕರ್ತವ್ಯ ನಿರ್ವಹಿಸ್ತಿದ್ರೋ ಅದೇ ಠಾಣೆಯ ಕಂಬಿ ಎಣಿಸೋ ದಿನಗಳು ದೂರ ಇಲ್ಲ ಅಂತ ಕಾಣಿಸುತ್ತೆ. ಸಂತೋಷ್,
ಖಂಡಿತವಾಗ್ಲೂ ದಶರಥ್, ಏನು ಬೆಂಗಳೂರು ಪೊಲೀಸರು ನೋ ಡ್ರಗ್ ಅಂತ ಹೇಳಿ ವಾರನ್ನ ಶುರು ಮಾಡಿದ್ರು, ರಾಜ್ಯದಲ್ಲಿ ನಾವು ಡ್ರಗ್ಸ್ ಮುಕ್ತ ರಾಜ್ಯವನ್ನಾಗಿ ಮಾಡ್ತೀವಿ ಅಂತ. ಆದ್ರೆ ಇಲ್ಲಿ ಪ್ರಕರಣವನ್ನ ಗಮನಿಸ್ತಾ ಹೋದ್ರೆ ಪೊಲೀಸರ ಎಲ್ಲ ಒಂದ್ ಕಡೆ ಈ ರೀತಿಯಾಗಿ ಡ್ರಗ್ಸ್ ದಂಧೆಯಲ್ಲಿ ಭಾಗಿಯಾಗ್ತಾ ಇರುವಂತದ್ದು ನಿಜಕ್ಕೂ ಕೂಡ ಎಲ್ರಿಗೂ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಟೈಡಲ್ ಟ್ಯಾಬ್ಲೆಟ್ಸ್ ಗಳು ಏನ್ ಬರುತ್ತೆ, ಡ್ರಗ್ಸ್ಗಳು ಇಲ್ಲ ಕೊಕೇನ್ಗಳು ಯಾವಾಗ ಸಿಗೋದಿಲ್ಲ ಅಂತ ಸಂದರ್ಭದಲ್ಲಿ ಏನ್ 30ರಿಂದ 40 ರೂಪಾಯಿ ಸಿಗುವಂತ ಟೈಡಲ್ ಟ್ಯಾಬ್ಲೆಟ್ ಗಳನ್ನ ತೆಗೆದುಕೊಂಡು ಅದನ್ನ ನೀರಿನಲ್ಲಿ ಹಾಕಿ ಅವರು ಅದನ್ನ ಡ್ರಗ್ಸ್ ಮಾದರಿಯಲ್ಲಿ ಏನು ಸಿರಿಂಜ್ ಅನ್ನ ತೆಗೆದುಕೊಳ್ತಾ ಇದ್ರು. ಇದ್ರ ಬಗ್ಗೆ ಮಾಹಿತಿ ಬಂದ ಹಿನ್ನೆಲೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡ ಪಶ್ಚಿಮ ವಿಭಾಗದ DCP Girish ಅವರು ಏನು ಈ ಪ್ರಕರಣವನ್ನ ತನಿಖೆ ಮಾಡ್ಲಿಕ್ಕೆ ಸೂಚನೆಯನ್ನು ಕೊಡ್ತಾರೆ. ಮಾಡ್ತಾ ಹೋದಂತ ಸಂದರ್ಭದಲ್ಲಿ ಕೆಲವು ಆರೋಪಿಗಳನ್ನ ಏನು ಬ್ಯಾಟರಾಯನಪುರ ಸಬ್ ಡಿವಿಷನ್ ACP ಆಗಿರುವಂತಹ ಭರತ್ ರೆಡ್ಡಿ ಅವರು ಬಂಧನವನ್ನು ಮಾಡಿರ್ತಾರೆ. ಮತ್ತು ಅದರ ಮುಂದುವರೆದಂತೆ ಇದರಲ್ಲಿ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದಾರೆ, ಸಿಬ್ಬಂದಿಗಳು ಅನ್ನೋದು ಯಾವಾಗ ಬರುತ್ತೋ ಅವಾಗ ಆ ಪ್ರಕರಣದ ತನಿಖೆ ಚಂದನ ಕೊಟ್ಟಾಗ ಸೊ ಪ್ರತಿ ತಿಂಗಳು 1ರಿಂದ 1.5 ಲಕ್ಷವನ್ನ ಇವರ ಹಣವನ್ನ ಮಂತ್ಲಿನ ತೆಗೆದುಕೊಂಡು ಚಾಮರಾಜಪೇಟೆ ಪೊಲೀಸರು ಮತ್ತು ಅದ್ರ ಜೊತೆಗೆ JJR ನಗರ ಪೊಲೀಸರು ಈ ಒಂದು ಡ್ರಗ್ಸ್ ದಂಧೆಯನ್ನ ಮಾಡ್ಲಿಕ್ಕೆ ಒಂದು ಟ್ಯಾಬ್ಲೆಟ್ ನನ್ನ 300ರಿಂದ 400 ರೂಪಾಯಿಗೆ ಮಾರಾಟವನ್ನು ಮಾಡ್ಲಿಕ್ಕೆ ಮುಂದಾಗಿದ್ರು. ಇದಕ್ಕೋಸ್ಕರ ಹಣವನ್ನು ಕೂಡ ಇವರು ಕೊಡ್ತಾ ಇದ್ರು. ಅದಷ್ಟೇ ಅಲ್ಲದೆ ಕಾರಣ ಯಾವುದೇ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ಸ್ ಇಲ್ಲದೆ ಯಾವುದೇ ಟ್ಯಾಬ್ಲೆಟ್ ಗಳನ್ನ ಮಾರಾಟವನ್ನು ಮಾಡಬಾರದು ಮೆಡಿಕಲ್ ಇಂದ, ಮತ್ತೆ ಇವರು ಕೊಡ್ಲೂಬಾರದು. ಅದೇ ರೀತಿಯಾಗಿ ಈ ಒಂದು ಆರೋಪಿಗಳಿಗೆ ಯಾರು ಈ ಟ್ಯಾಬ್ಲೆಟ್ ಗಳನ್ನ ಕೊಡ್ತಾ ಇದ್ರು ಅನ್ನೋದು ಇಲ್ಲಿ ಪ್ರಮುಖವಾಗುತ್ತೆ. ಅವರ ಹಿನ್ನೆಲೆಯನ್ನು ಕೂಡ ಕೆದಕ್ಬೇಕಾಗತ್ತೆ, ಅವರನ್ನು ಬಂಧಿಸಬೇಕಾಗತ್ತೆ. ಆದ್ರೆ ಪೊಲೀಸರೇ ಬಂದ ಈ ಪ್ರಕರಣದಲ್ಲಿ ಭಾಗಿಯಾಗಿರುವಂತದ್ದು ನಿಜಕ್ಕೂ ಶಾಕ್. ಹೀಗಾಗಿ ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಪ್ಪ ಇರ್ಬೋದು, ಅದರ ಜೊತೆಗೆ ಇತರ ಏನು ಪೊಲೀಸ್ ಸಿಬ್ಬಂದಿಗಳಿಂದಿದ್ರೆ ಅವರೆಲ್ಲರೂ ಕೂಡ ಸದ್ಯ ಅಮಾನತಾಗಿರುವಂತದ್ದು. ಇನ್ನು ಕೂಡ ಪ್ರಕರಣದ ತನಿಖೆ ಮುಂದುವರೆದು ಸುಮಾರು 10 ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಭಾಗಿಯಾಗಿರುವಂತದ್ದು ಸದ್ಯ ಪ್ರಾಥಮಿಕ ತನಿಖೆಯಲ್ಲಿ ಗೊತ್ತಾಗಿದೆ. ಯಾವಾಗ ಈ ವರದಿಯನ್ನ ಕೊಡ್ತಾರೋ ಸೊ ಇದರ ಬೆನ್ನಲ್ಲೇ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಯಾವುದೇ ಮುಲಾಜಿಲ್ಲದೆ ಆರೋಪಿಗಳು ಈ ಪೊಲೀಸರು ಏನಿದ್ದಾರೆ ಎಲ್ಲರನ್ನೂ ಕೂಡ ಅಮಾನತನ್ನು ಮಾಡಿರುವಂತದ್ದು. ಅಮಾನತರ ಜೊತೆಗೆ ಇನ್ನು ಅವರಿಗೆ ಏನು ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಕೂಡ ಇರುತ್ತೆ. ಸೊ ಆದ್ರೆ ಈ ಯಾವಾಗ ಈ ಮಾಹಿತಿ ಹೊರ ಬರುತ್ತೆ ಇದರ ಬೆನ್ನಲ್ಲೇ ಇಂಥವ್ರು ಇಲಾಖೆಯಲ್ಲೇ ಇರಬಾರ್ದು, ಕೆಲಸದಿಂದನೇ ಇಂಥವ್ರನ್ನ ವಜಾವನ್ನ ಮಾಡಬೇಕು ಅಂತ ಹೇಳಿ ಆಗ್ರಹಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಹೀಗಾಗಿ ಮುಂದಿನ ದಿನದಲ್ಲಿ ಇಲಾಖೆ ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳುತ್ತೆ ಪೊಲೀಸರ ವಿರುದ್ಧ ಅನ್ನೋದನ್ನು ಕೂಡ ಕಾಯ್ದು ನೋಡ್ಬೇಕಾಗುತ್ತೆ. ಅದ್ರ ಜೊತೆಗೆ ಇಡೀ ಬೆಂಗಳೂರು ನಗರ ಪೊಲೀಸರಿಗೆ ಇದೊಂದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬೇಕಾಗುತ್ತೆ. ಯಾರ್ಯಾರು ಇಂತಹ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾರೆ, ಎಲ್ಲಾ ಮಾಹಿತಿಗಳಿದ್ದೂ ಕೂಡ ಅಂತವ್ರನ್ನ ಬಂಧನ ಮಾಡದೆ ಹಣಕ್ಕೋಸ್ಕರ ಇವರು ಡ್ರಗ್ಸ್ ದಂಧೆಯನ್ನ ಮಾಡ್ಲಿಕ್ಕೆ ಬಿಟ್ಟಿರ್ತಾರೆ, ಅಂತವ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ಕಠಿಣ ಕ್ರಮವನ್ನು ತೆಗೆದುಕೊಳ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು Dasharath.
Yes, thank you Santosh.